Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಹದಿನೈದು ದಿನಗಳ ನಂತರ ಹಾಗೆ ಹೊರಗಡೆ ಹೊರಡ್ತಾ ಇದ್ದೀನಿ. ಸ್ವಲ್ಪ ಒಂದು ಕಡೆ ಹೋಗೋದಿತ್ತು, ಶಾಪಿಂಗ್ ಮಾಡೋದಿತ್ತು, ಹಾಗೆ ಹೊರಡೋಣ ಅಂತ. ನಾನು ಗಾಡಿನ ತೆಗ್ದೇನೆ ಫಿಫ್ಟೀನ್ ಡೇಸ್ ಆಗೋಯಿತು. ಯಾಕಂದರೆ ನಾನು ಅದೇ ಹುಷಾರು ತಪ್ಪಿದ್ನಲ್ವ, ಅದರಿಂದ ನಾನು ಗಾಡಿನೇ ತೆಗ್ದಿರಲಿಲ್ಲ. ನೋಡಿ ಫ್ರೆಂಡ್ಸ್, k r ನಗರದ ನಮ್ಮ ಬಜಾರ್ ರೋಡ್ ಎಷ್ಟೊಂದು ಕ್ರೌಡಲ್ಲಿದೆ ಅಂದರೆ, ಎಲ್ಲ ಕಡೆ ಡೆಂಗ್ಯೂ ಇರೋದ್ರಿಂದ ಯಾವ ಕ್ಲಿನಿಕ್ ಮುಂದೆ ನೋಡಿದ್ರೂ ಪಾಪ ಪೇರೆಂಟ್ಸ್ಗಳವ್ರ ಮಕ್ಕಳನ್ನ ಕರ್ಕೊಂಡು ನಿಂತಿರೋದೇನೆ ನೋಡಿದ್ರೆ ಭಯ ಆಗುತ್ತೆ. ನೋಡಿ, ನಾವು ಅಲ್ಲಿಂದ ಹೊರಟು ಇವಾಗ ನಾವು ಬಂದಿರೋ ಅಂಥದ್ದು ಕರ್ನಾಟಕ ಬಿಗ್ ಬಜಾರ್. ಇದು ನಮ್ಮ k r ನಗರದಲ್ಲಿ ಇರೋ ಅಂಥದ್ದು. ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಇದು ಬರುತ್ತೆ. ಇದು ಒಂದು ವರ್ಷದಲ್ಲಿ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಇರ್ತಾರೆ ಇವರು. ಇನ್ನು ಬೇರೆ ಟೈಮಲ್ಲಿ ಅವರು ಊರ ಕಡೆ ಹೋಗ್ಬಿಡ್ತಾರಂತೆ. ಇದು ನಾನು ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬದ ಸೀಸನ್ನಲ್ಲೇ ಬಂದಿದ್ದು. ಇಲ್ಲಿ ನನಗೆ ಪರ್ಚೇಸ್, ನಿಜ ಹೇಳ್ಬೇಕಂದ್ರೆ ಇಲ್ಲಿ ಏನೂ ಪರ್ಚೇಸ್ ಮಾಡೋ ಅಂಥದ್ದು ನನಗೇನೂ ಇಲ್ಲ. ಯಾಕಂದರೆ ಎಲ್ಲ ಇರೋ ಎಲ್ಲನೂ ಇದೆ, ಏನೇನು ಬೇಕು ಅಂತ. ಆದ್ರೂ ನಾವು ಹೆಣ್ಮಕ್ಳು ಹೇಗೆ ಹೇಳಿ, ಏನಾದರೂ ಒಂದು ಹೊಸ್ದಾಗಿ ಹಾಕಿದ್ದಾರೆ ಅಂದರೆ ಏನಾದರೂ ಹೊಸ ಕಲೆಕ್ಷನ್ಸ್ ಏನಾದರೂ ಬಂದಿದೆಯಾ ಅಥವಾ ಏನಾದರೂ ಬೇರೆದು ಸಿಗ್ಬೋದಾ ಅಂತ ನೋಡೋಕ್ಕೆ ಕ್ಯೂರಿಯಾಸಿಟಿಗೋಸ್ಕರನಾದರೂ ಬರ್ತೀವಲ್ವ. ಹಾಗೆಯೇ ಇದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆಗಿದೆ ಅಷ್ಟೇ ಇವಾಗ ಹಾಕಿ ಇವರು. ನೋಡೋಣ ಹೇಗಿದ್ರು ಕೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿತ್ತಲ್ವ, ಏನಾದರೂ ಅಂದರೆ ಸ್ಪೆಷಲಾಗಿ ಏನಾದರೂ ಬಂದಿದೆಯಾ ಫೆಸ್ಟಿವಲ್ಗೋಸ್ಕರನೇ ಹೊಸ್ದಾಗಿ ಏನಾದರೂ ಬಂದಿದೆಯಾ ಅಂತ ನೋಡೋದಕ್ಕೆ ಅಂತ ಬಂದೆ. ನೋಡಿ, ಹೊಸ್ದಾಗಿ ಏನಾದರೂ ಇವಾಗ ಬೇರೆ ಸಪ್ರೇಟ್ ಮನೆನ ನೀವು ಮಾಡ್ತಾ ಇದ್ದೀರಾ ಅಂತ ಅಂದರೆ ಅನ್ನೋರಿಗೆ ಇಲ್ಲಿ ಎ ಟು ಜೆಡ್ ಸಿಗುತ್ತೆ. ಅಂದರೆ ಗ್ರೋಸರೀಸ್ ಸಿಗಲ್ಲ, ಅಂದರೆ ಪ್ರತಿಯೊಂದು ಮನೆಗೆ ಬೇಕಾಗಿರೋ ಅಂಥ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಕಿಚನ್ಗೆ ಬೇಕಾಗಿರೋಂಥ ಸ್ಟೀಲ್ ಸಿಲ್ವರ್ ಪಾತ್ರೆಗಳಾಗಿರ್ಬೋದು, ಬಾತ್ರೂಮಿಗೆ ಬೇಕಾಗಿರೋಂಥ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಸೋಫಾ ಕವರಿಂದ ಹಿಡಿದು ಸ್ಕ್ರೀನ್ಗಳು ಪ್ರತಿ ಒಂದು ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ದೇವ್ರ ಮನೆಗೆ ಬೇಕಾಗಿರೋ ಅಂಥ ಹೂವಿನ ಹಾರಗಳು ವೆರೈಟೀಸ್ ಆಫ್ ಸಿಗುತ್ತೆ. ಇಲ್ಲಿ ನಾನು ಲಾಸ್ಟು ಬಂದಿದ್ದು, ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು ತ್ರೀ ಟು ಫೋರ್ ಡೇಸ್ ಇದೆ ಅನ್ನಂಗೆ ಬಂದಿದ್ದೆ. ಆ ಟೈಮಲ್ಲಿ ಇದ್ದಂಥ ಕಲೆಕ್ಷನ್ಸ್ ಏನು ಈ ಸಲ ಇರಲಿಲ್ಲ. ಬಟ್ ಇಲ್ಲಿ ಮೊದಲಿಂದನೂ ಒಂದು ಮೂರು ನಾಲ್ಕು ವರ್ಷದಿಂದ ನಾನು ಬರ್ತಾ ಇದ್ದೀನಿ. ಇಲ್ಲಿ ಯಾವಾಗಲೂ ಇದ್ದಿದ್ದು, ಇಲ್ಲಿ ಏನೇ ನೀವು ಪ್ರಾಡಕ್ಟ್ನ ತೊಗೊಂಡ್ರು, ಏನೇ ಒಂದು ವಸ್ತುನ ತೊಗೊಂಡ್ರು hundred and ten rupees only. ಅಂದರೆ ನೀವು ಚಿಕ್ಕದನ್ನೇ ತಗೊಳ್ಳಿ, ಒಂದು ಸಣ್ಣ ಮಿಳ್ಳಿನೇ ತಗೊಳ್ಳಿ, ಅಥವಾ ಒಂದು ಗ್ಲಾಸೇ ತಗೊಳ್ಳಿ, ಅಥವಾ ದೊಡ್ಡದೇ ತಗೊಳ್ಳಿ, ಏನೇ ತೊಗೊಂಡ್ರು ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಅಂತಲೇ ಇದು ಇರ್ತಿದ್ದಿದ್ದು. ಇವಾಗ ಏನು ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ರೇಟನ್ನ ಫುಲ್ಲು ಜಾಸ್ತಿ ಮಾಡಿದ್ದಾರೆ. ಅಂದರೆ ಅಪ್ ಟು ಫೈವ್ ಹಂಡ್ರೆಡ್ವರೆಗೂ ಇಲ್ಲಿ ಇದೆ. ಮೊದಲಲ್ಲಿ ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಅಂತಲೇ ಬೋರ್ಡ್ ಹಾಕ್ತಿದ್ದಿದ್ದು, ಇವಾಗ ಸ್ಟಾರ್ಟಿಂಗ್ ಪ್ರೈಸೇ ಒನ್ ಟ್ವೆಂಟಿ ರುಪೀಸು, ಅಲ್ಲಿಂದ ಹಿಡಿದು ಅಪ್ ಟು ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಇಲ್ಲಿ ಪ್ರಾಡಕ್ಟ್ಗಳಿದೆ.
ನೀವು ಇಲ್ಲಿ ನೋಡಿ ಮಾಡಿ ತಗೋಬೇಕಾಗುತ್ತೆ. ನಾನು ತುಂಬ ಬೆಸ್ಟ್ ಕ್ವಾಲಿಟಿಲಿ ಬೆಸ್ಟ್ ಕ್ವಾಲಿಟಿ ಅಂತ ಹೇಳಲ್ಲ, ಈ ಕಡೆ ಆ್ಯಾವ್ರೇಜ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ಅಂಥ ಕ್ವಾಲಿಟಿ ನಾವು ಎಷ್ಟು ಕಾಸು ಕೊಡ್ತೀವಿ ಅದಕ್ಕೆ ತಕ್ಕಂತೆ, ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ ಹೇಳ್ತಾರಲ್ವ, ಹಾಗೇ ಓಕೆ ಓಕೆ ಒಂದೊಂದು ಪ್ರಾಡಕ್ಟು ಓಕೆ ಪರವಾಗಿಲ್ಲ ತೊಗೋಬೋದು ಅನಿಸುತ್ತೆ. ಬಟ್ ಒಂದೊಂದು ಪ್ರಾಡಕ್ಟು ವರ್ತಿಲ್ಲ ಮತ್ತು ಕ್ವಾಲಿಟಿ ವೈಸು ಅಷ್ಟು ಚೆನ್ನಾಗಿರಲ್ಲ. ಬೇಕಿದ್ದರೆ ನೀವು k r ನಗರದ ಸರೌಂಡಿಂಗ್ ಇದ್ದರೆ ಇದು ನಮ್ಮ ರಾಘವೇಂದ್ರ ಸ್ವಾಮಿ ಟೆಂಪಲ್ ಪಕ್ಕದಲ್ಲೇ ಇರುತ್ತೆ, ನೀವು ವಿಸಿಟ್ ಮಾಡ್ಬೋದು. ಆಲ್ಮೋಸ್ಟ್ ಇರ್ತಾರೆ ಇನ್ನೂ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಇವರು. ನೋಡಿ, ಪ್ರತಿಯೊಂದು ಅಲಂಕಾರಿಕ ವಸ್ತುಗಳು, ಬುದ್ಧ ಆಗಿರ್ಬೋದು, ಹ್ಯಾಪಿ ಮ್ಯಾನ್ ಆಗಿರ್ಬೋದು, ಮತ್ತು ಫ್ರೇಮ್ಸ್ಗಳು ಬರುತ್ತಲ್ಲ ನೋಡಿ ಮನೆಗಳಿಗೆ, ಆ ಥರದ್ದು ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ವಾಸಿಂದ ಹಿಡ್ದು ವಾಸಿಗೆ ಬೇಕಾಗಿರೋ ಅಂಥ ಫ್ಲವರ್ಸ್ ಆಗಿರ್ಬೋದು, ಮತ್ತು ಇಲ್ಲಿ ನೋಡಿ ಇವೆಲ್ಲ ಸ್ಕ್ರೀನ್ಗಳು, ಮತ್ತು ಈ ಐರನ್ ತವಾಗಳಾಗಿರ್ಬೋದು, ಮತ್ತು ಐರನ್ ಕಂಟೈನರ್ಸ್ ಆಗಿರ್ಬೋದು, ಪ್ರ ಬಾಂಡ್ಲಿಗಳಿರ್ಬೋದು, ಮತ್ತು ನೈಫ್ಗಳು, ವೆರೈಟೀಸ್ ಆಫ್ ನೈಫು, ಮತ್ತು ಮತ್ತು ಸಿಸರ್ಸ್ ಇರ್ಬೋದು, ಪ್ರತಿಯೊಂದು ಸಿಗುತ್ತೆ ನೋಡಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ನೋಡಿದ್ರೂ ಸಾಲಲ್ಲ ಅಷ್ಟು. ನೋಡಿ ಈ ಥರ ಪಾಟ್ಸ್ಗಳಿದೆಯಲ್ಲ, ಇದೆಲ್ಲ ನೀವು ಮೊದಲು ಚಿಕ್ಕ ಪಾಟ್ ತಗೊಳ್ಳಿ ಅಥವಾ ದೊಡ್ಡ ಪಾಟ್ ತಗೊಳ್ಳಿ, ಯಾವುದೇ ತಗೊಂಡ್ರು only hundred and ten rupees ಇರ್ತಿತ್ತು. ಬಟ್ ಇವಾಗ ದೊಡ್ಡದೆಲ್ಲ ಒನ್ ಫಾರ್ಟಿ ರುಪೀಸು, ಚಿಕ್ಕದೆಲ್ಲ ಒನ್ ಫಾರ್ಟಿ ರುಪೀಸ್ಗೆ ಎರಡು ಮೂರು ಆ ಥರ ಮಾಡಿಬಿಟ್ಟಿದ್ದಾರೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರೋ ಅಂಥ ಅಲಂಕಾರಿಕ ವಸ್ತುಗಳು ಅಷ್ಟಾಗಿ ಈ ಸಲ ಏನಷ್ಟು ಕಲೆಕ್ಷನ್ಸ್ ಇರಲಿಲ್ಲ ನೋಡಿ. ಇದೆಲ್ಲ ಪ್ಲಾಸ್ಟಿಕ್ ಕಂಟೈನರ್ಸ್ಗಳು, ಇದೆಲ್ಲ ತೋರಿಸ್ತಿದ್ದೀನಲ್ವ, ಇದೆಲ್ಲ ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಇತ್ತು ಮುಂಚೆ. ಇವಾಗ ನೋಡಿ one forty, one sixty, one eighty, two hundred ಆ ಥರ ಫುಲ್ಲು ಹೆವಿ ಮಾಡಿಬಿಟ್ಟಿದ್ದಾರೆ. ಮತ್ತು ನಾವು ಹೋಗೋ ಟೈಮಲ್ಲಿ ಫೈವ್ ಓ ಕ್ಲಾಕ್ ಆಗಿರೋದ್ರಿಂದ ಅಷ್ಟೇನು ಕ್ರೌಡ್ ಇರಲಿಲ್ಲ. ಲೇಡೀಸ್ ಎಲ್ಲ ಅವಾಗ ಅವಾಗ ತಾನೇ ಬರ್ತಾಯಿದ್ರು ನೋಡಿ. ಇಲ್ಲೆಲ್ಲ ಸ್ಟೀಲ್ದು ಇದೆಲ್ಲ ಸ್ಟ್ರೈನರ್ಗಳಾಗಿರ್ಬೋದು, ಮತ್ತು ಟಿಫನ್ ಬಾಕ್ಸ್ ಆಗಿರ್ಬೋದು, ಮತ್ತು ಸ್ಲಿಪ್ಪರ್ಸ್ಗಳು ಮಕ್ಕಳದು, ದೊಡ್ಡವ್ರದ್ದು, ಆಮೇಲೆ ಟಾಯ್ಸ್ಗಳು. ಇಲ್ಲಿ ನೋಡಿ ಇದೆಲ್ಲ ತುಂಬ ಫ್ಲವರ್ಸ್ಗಳ ಕಲೆಕ್ಷನ್ಸ್ ತುಂಬ ಇತ್ತು. ಬಟ್ ರೇಟು ಹಾಗೇನೇ ಇತ್ತು. ಅಂದರೆ ಕಲೆಕ್ಷನ್ಸ್ ಅಷ್ಟು ಹೇಳ್ಕೊಳ್ಳೋಂಗೆ ಏನು ತುಂಬ ಕ್ವಾಲಿಟಿಯಾಗಿ ಇರಲಿಲ್ಲ ನೋಡಿ. ಅಪ್ ಟು ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಇದೆ. ವಿಸಿಟ್ ಮಾಡೋದಿದ್ರೆ ಮಾಡ್ಬೋದು. ನಾವು ಅಲ್ಲೇ ಪಕ್ಕದಲ್ಲೇ ನಂತರ ನಮ್ಮ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ನೋಡಿ ಫ್ರಂಟಲ್ಲೆಲ್ಲ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ರು. ಜಾಸ್ತಿ ಜನ ಇರಲಿಲ್ಲ, ನಮಗೆ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದಿದ್ದು ಇಲ್ಲಿ ನೋಡಿ, ಇದು ಉತ್ತರ ಕರ್ನಾಟಕ ಶೈಲಿನಲ್ಲಿ ಇಲ್ಲಿ ಗಿರ್ಮಿಟ್ಟು ಮಿರ್ಚಿ ಬ ಬಜ್ಜಿ ಮಾಡ್ತಾರೆ. ಮತ್ತು ಇಲ್ಲಿ ಇದು ಸಿಗುತ್ತೆ, ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡ್ಬೋದು. ಡಿ ಎಲ್ ಎಸ್ ಥಿಯೇಟರ್ ಆಪೋಸಿಟ್ಟೇ ಇವರು ಇರ್ತಾರೆ. ನಾನು ನೋಡಿ ಬಿಗ್ ಬಜಾರ್ನಲ್ಲಿ ಇದು ಇಷ್ಟನ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ. ಇದೊಂದು ಬಾತ್ರೂಮ್ಗೆ ಬೇಕಿತ್ತು ನನಗೆ, ಏನು ನೆಸೆಸಿಟಿ ಇದೆ ಅಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಇದು ಸೆವೆಂಟಿ ರುಪೀಸು, ತುಂಬ ಗಟ್ಟಿಯಾಗಿ ಇತ್ತು. ಇದೊಂದನ್ನು ನಾನು ಪರ್ಚೇಸ್ ಮಾಡಿದೆ, ವರ್ತ್ ಅನ್ನಿಸ್ತು. ಮತ್ತು ನನಗೆ ನೆಸೆಸಿಟಿ ಇರೋದು ಮಾತ್ರ ನಾನು ತೊಗೊಂಡಿದ್ದೀನಿ ಅಷ್ಟೇ. ನೋಡಿ, ಇದೊಂದು ದೊಡ್ಡದು ನೈಫು. ಇದು ನಾನು ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ದೀನಿ, ತುಂಬಾ ಕಾಸ್ಟ್ಲಿ ಇತ್ತು. ಇಲ್ಲಿ ನೋಡಿ, ಮಟನ್ ಚಿಕನ್ ಏನಾದರೂ ತಂದಾಗ ಸ್ವಲ್ಪ ದಪ್ಪ ಪೀಸ್ ಇದ್ದರೆ ಕಟ್ ಮಾಡೋದಕ್ಕೆ ಇಷ್ಟು ದೊಡ್ಡ ನೈಫ್ ಬೇಕಿತ್ತು. ಇದು ಒನ್ ಫಿಫ್ಟಿ ರುಪೀಸು, ವರ್ತ್ ಅನ್ನಿಸ್ತು, ತುಂಬಾ ಚೆನ್ನಾಗಿ ಗಟ್ಟಿಯಾಗಿತ್ತು. ಅದರಿಂದ ಇದೊಂದು ನೈಫ್ನ ತಗೊಂಡೆ. ಇದ್ರ ಜೊತೆ ಒಂದು ನಾನಿಲ್ಲಿ ಇದೊಂದು ಪ್ಯಾರಿಂಗ್ ನೈಫ್ನ ತಗೊಂಡೆ. ಆಲ್ರೆಡಿ ಒಂದು ಇತ್ತು ನನ್ನ ಹತ್ರ, ಬಟ್ ಇದು ಅದರಲ್ಲಿ ಟೂ ಇನ್ ಒನ್ ಥರ ಇತ್ತು, ಅದಕ್ಕೆ ಇದು ಎಕ್ಸ್ಟ್ರಾ ಒಂದು ಬೇಕು ಅಂತ ಇದೊಂದನ್ನು ತಗೊಂಡೆ. ಇಷ್ಟೇ ನಾನು ಓವರಾಲಾಗಿ ಪರ್ಚೇಸ್ ಮಾಡಿದ್ದು. ನಂತರ ನಾನು ಮುಂಚೆನೇ ನಿಮಗೆ ತೋರಿಸಿದ್ನಲ್ವ, ಉತ್ತರ ಕರ್ನಾಟಕದ ಶೈಲಿನಲ್ಲಿ ಅಲ್ಲಿ ಮಿರ್ಚಿ, ಮಂಡಕ್ಕಿ, ಬಜ್ಜಿ, ಬೋಂಡ ಎಲ್ಲ ಮಾಡ್ತಾರೆ ಅಂತ ಅಲ್ಲಿ ತಗೊಂಡು ಬಂದಂಥದ್ದು. ನೋಡಿ, ಇಲ್ಲಿ ಬಜ್ಜಿ, ಇದು ಬಜ್ಜಿ ಅಂದರೆ ಬೋಂಡ, ಬ್ರೆಡ್ ಬೋಂಡ, ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅವ್ರ ಹತ್ರ ಅಕ್ಕಿ, ಇದು ಜೋಳದ ರೊಟ್ಟಿ, ಎಣ್ಗಾಯಿ ಪಲ್ಯ ಎಲ್ಲ ಮನೆಯಲ್ಲೂ ಸಿಗುತ್ತೆ. ಮತ್ತು ಡಿ ಎಲ್ ಎಸ್ ಥಿಯೇಟರ್ ಆಪೋಸಿಟ್ಟೇ ಇವರು ಒಂದು ಪೆಟ್ಟಿಗೆ ಅಂಗಡಿನ ಹಾಕ್ಕೊಂಡಿದ್ದಾರೆ. ತುಂಬ ಗಿ ಗಿರ್ಮಿಟ್ಟು, ಮಂಡಕ್ಕಿ, ಮಿರ್ಚಿ ಮಂಡಕ್ಕಿ, ಗು ರಾಯಚೂರು, ಗುಲ್ಬರ್ಗ, ಬಾಗಲಕೋಟೆ ಸೈಡ್ ಸಿಗುತ್ತಲ್ಲ ಆ ಥರ ಸಿಗುತ್ತೆ ವೆರೈಟೀಸ್. ಇದು ನೋಡಿ, ಮಿರ್ಚಿ ಬಜ್ಜಿ ತುಂಬಾ ಚೆನ್ನಾಗಿತ್ತು. ನಮ್ಮ k r ನಗರದವ್ರು ಯಾರಾದರೂ ಸರೌಂಡಿಂಗ್ ಇದ್ದರೆ ನೀವು ಒಮ್ಮೆ ಅಲ್ಲಿ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರತಿಯೊಂದೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಓವರಾಲ್ ಆಗಿ ನಾನು ಮಿರ್ಚಿ ಬಜ್ಜಿ ಮತ್ತು ಎರಡು ಬ್ರೆಡ್ ಬೋಂಡನ ತೊಗೊಂಬಂದಿದ್ದೆ. ಅದ್ರ ಜೊತೆ ಇದೊಂದು ಗ್ರೀನ್ ಚಟ್ನಿನೂ ಕೂಡ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಉಪ್ಪು ಸಾಂಬಾರು ಖಾರ ಇರುತ್ತಲ್ಲ ಆ ಥರ ಇರುತ್ತೆ ತುಂಬ. ಅದ್ರ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಇಷ್ಟೇ ನನ್ನ ಇವತ್ತಿನ ವಿಡಿಯೋ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಿರ್ಚಿ ಬಜ್ಜಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ನಮ್ಮ.
ಓವರಾಲ್ ಆಗಿ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Bye bye.